ಅಲ್ಲ, ಅಲ್ಲಿ ನೋಡ್ರೆ ಕೆಲಸ ಮಾಡೋ ಆಳುಗಳು ಅದಾವು, ಅಲ್ಲಿ ನೋಡಿ ಫೋನ್ಯಾಗ ಮಾತಾಡಕ್ಕೆ ಬರಲಿಲ್ಲ. ಇದಕ್ಕೆ ಏನಾಗೈತಿ? ಮೊದ್ಲ ನಂದು ಇವತ್ತು ಬರ್ತಡೇ ಐತಿ. ನನ್ನ ಹುಡುಗಿ ಮದುವೆ ಆಗೋ ಹುಡುಗಿ ನನ್ನ ಕೂಡ ಮಾತಾಡಕ್ಕೆ ಆಕಿ ಬರ್ತಾನಂತ ಆಕಿ ಅಂದಾಳ. ಇದಿಂಥ ಉರು ಉರು ಬಿಸಿಲಾಗ ನನ್ನ ಈಕಿ ಬಂದಾಳ. ಅಲ್ಲ, ಮನ್ಯಾಗ ಗಂಡ ಇದ್ದ ಕಾಸು ನನ್ನ ಕಡೆ ಈಗ ಬಂದಾಳ. ನಾನು ಆಕಿನೂ ಈಗ ಬಂದ್ಬಿಟ್ಲ ಅಂದ್ರೆ ಮತ್ತೆ ಇಬ್ಬರಿಗೂ ಕೂಡ ನನ್ನನ್ನು ಹತ್ತಿ ಬಿಡ್ತತಿ ತರ್ಲಿ. ನಡಕ್ಕೆ ಯಾರು ಸಿಕ್ಕಾಕೋದು ಮತ್ತು ನಾನೇ ಸಿಕ್ಕಾಕೋದು. ಇಂಥ ಊರೂರು ಬಿಸಿಲಾಗ ಈಗ ಬರೋದಾರ ಏನು ಕೆಲಸ ಹತ್ತಿದ್ವಿ? ಆ ಬರ್ತಡೇ ವಿಶ್ ಮಾಡ್ರ ಫೋನ್ಯಾಗ ಮಾಡ್ರ ಅಟ್ ಮುಗ್ದು ಹೋತಿ. ಆ ವಿಶ್ ಮಾಡಕ್ಕೆ ಆಕಿ ಎಲ್ಲಿ ಅದಾಳು ಏನು, ಯಾವ ಕಡೆ ಯಾವ ಗಿಡದ ಕಡೆ ನಿಂತಾಳು, ಇಲ್ಲಾರ ಒಟ್ಟೊಟ್ಟ ಕಾಣುವಾಳು. ಅಲ್ಲಿಂದ್ರ ಬಂದು ಕೆಲಸ ಮಾಡತ್ತಾರ ಮೊದ್ಲ ಇಲ್ಲಿ ಕೆಲ ಇವರು ಗೊಂಡ್ಯಾರು. ಆಕಿ ನೋಡ್ರ ಆಕಿ ಒಬ್ಬಾಕಿ ಈಗ ಬರ್ತಾನಂತ ಹೇಳಿ ಅಂತ ಆಕಿ ಫೋನ್ ಹಚ್ಚಾಳ ನನಗೆ. ಈಗ ನನ್ನ ಅಲ್ಲ, ಆಕಿ ಮನ್ಯಾಗ ಈಕಿ ಗಂಡಾರ ನನ್ನ ಎಂಥ ಇರ್ಬೇಕವ? ಹಾಂ, ಮನ್ಯಾಗ ಗಂಡ ಇದ್ದ ಈಕೆ ನಂಗೆ ಕೂಡ ಈಗ ಬಂದಾಳ. ಹಾಂ, ಬರ್ಲಿ ಬಿಡ, ಬರ್ಬೇಕೇನು ಅದು ಇವತ್ತನ ಬರ್ಬೇಕನ. ಇದೇನೇನು ಮದುವೆ ಆಗೈತಿ, ಆಕಿ ಇನ್ನೂ ಮದುವೆ ಆಗ್ಲಾಕ ಆಕಿ ನನ್ನ ಮದುವೆ ಆಗಬೇಕಂತ ಹೇಳಿ ಬಂದಾಳ ಆಕಿ. ಮನ್ಯಾಗನೂ ಆಕಿನನ್ನ ಗುರ್ತು ಮಾಡ್ಯಾರ ನನಗೂ. ಆಕಿನ ಆಕಿಗಿಂತ ಮೊದ್ಲ ನಾನು ಈಕಿನ ಹಗರಕ್ಕೆ ಸಂಬಳಿಸಿ ಏನಾರ ಒಂದು ಸುಳ್ಳು ಹೇಳಿ ಈಕಿನ ಕಳಿಸಿ ಬಿಡ್ಬೇಕು ಈಕಿನ. ಲಗುನ ಹತ್ತ ಹತ್ತ ನನ್ನ ಹೋಗುನು.
ಇಷ್ಟೊತ್ತನ ಇನ್ನ ಬರೋದಿ ಬನ್ನ.
ಏನೈತಿ ಬಾತಾತ ಬಂದ?
ಬಾಳ ಹೊತ್ತಾತ್ ನಾ ಬಂದ್ ನಿನ್ ದಾರಿ ನೋಡಾಕತ್ ನೀ ಬಂದಿಲ್ಲ.
ಅಲ್ಲ, ಅಲ್ಲಿ ಕೆಲಸ ಮಾಡತ್ತಿದ್ರ ಗೊಂಡರ ಅವ್ರಿಗೆ ಮತ್ತೆ ಹೇಳಿ ಕಾಸ ಈ ಕಡೆ ಬಂದ್ ನಾನು.
ಹಾ.
ಏ ಬಿಸ್ಲಾಗ ಉರು ಉರು ಬಿಸ್ಲಾಗ ಎದಕ್ ಬರಾಕ್ ಹೋಗಿದ್ವಿ ಮಟ?
ಹ್ಮ್.
ಬಿಸ್ ಒಂದ್ ಅಲ್ಲೇ ಫೋನ್ಯಾಗ ಮಾಡಾಕ ಬರ್ದಿರ್ಕಿಲ್ಲ.
Happy birthday.
Hmm, thank you.
Hmm.
Same to ನಿಂದು ಬರ್ತಡೇ ಇದ್ದಾಗ ನನ್ನ ಹೇಳಕ್ ಬರ್ ಅವಾಗ ಮತ್ತೆ ಅವಾಗನೂ ಮಾಡೋದ.
ಈಗ ಅಡ್ವಾನ್ಸ್ ಮಾಡ್ತೀಯ ನಂಗ್ ನೀನು?
ಈಗ ನಾನು ಹಿಂಗ ಹೇಳ್ಬೇಕಲ್ಲ ಸೇಮ್ ಟು ಅಂತ ಹೇಳಿ.
ಹಾ. ನಾ ಅಲ್ಲಿಂದ ಅಲ್ಲಿಂದ ಬಸ್ ಸ್ಟ್ಯಾಂಡ್ ಅಲ್ಲಿ ಐತಪಾ, ಇದಕ್ ಬಸ್ ಸ್ಟ್ಯಾಂಡ್ ಅಲ್ಲಿಂದ ನಡ್ಕೊಂತ ಒಂದ್ ಹನ್ನೊಂದ್ ಗಂಟೆ ಎಂಟು ಗಂಟೆಕ ಬಿಟ್ಟೈತಿ. ಹನ್ನೊಂದ್ ಗಂಟೆಗೆ ಬಂದ್ ಹತ್ತಾತ ಹತ್ತಿ ಬರ್ತೀನಿ ನೋಡಿ ಇಲ್ಲಿ.
ಮತ್ತೆ ನಿನ್ ಗಂಡ ಎಲ್ಲಿ ಹೋಗಿದ್ದವ?
ಗಂಡ ಮನ್ಯಾಗ ಇದ್ನ, ಮುಂಜಾನೆ ಇಷ್ಟ ರೆಡಿ ಆಗ್ಯಂದ. ನಾ ನನ್ನ ಫ್ರೆಂಡ್ ಮನಿಗ್ ಹೋಗ್ ಅಂತನ್ನಿ.
ಹ್ಮ್.
ಅವೇನಿಲ್ಲ ಆತ್ ತಗೋ ಹೋಗಂತ ನೂರ್ ರೂಪಾಯಿ ಕೊಟ್ಟು ಕಳ್ಸಿದ್ದ.
ಅಲ್ಲ, ಅದಕ್ಕೆ ಮತ್ತೆ ನೋಡಿ ಹಿಂದದು ಪತ್ ಫಾಲೋ ಮಾಡ್ಕೊಂತ ಬಂದ್ಗಿಂದ
ಎಲ್ಲಿ ಇಲ್ಲ ಆಗಿದ್ರು ಎಲ್ಲಿಂದ ಬಂದೇನ ನಾ, ಧಾರವಾಡದಿಂದ ಬಂದೇನ, ಎಲ್ಲಿಂದ ಬರ್ತಿದ್ ನಾವು ಬಂದಿಲ್ಲ.
ಬಂದಿಲ್ಲನ? ಅದಕ್ಕೆ ಇಂಥ ಬಿಸಿಲಾಗ ಕೆಟ್ಟ ಬಿಸಿಲಾಗ ಬರ್ತಾರನ.
ಹ್ಮ್ ಹ್ಮ್
ಅಲ್ಲೇ ನನಗೆ ಹೇಳ್ಬೇಕಲ್ಲ ಫೋನ್ಯಾಗಾರ. ನನ್ನ
ಯಾಕ ನಾ ಬಂದಿದ್ ನಿನಗ್ ಸಿಟ್ಟಾಗತೈತನ? ನೀನು ಬಾ ಬರ್ತಾ ಬಾಳ ಮಾತಾಡತಿ ನೋಡ್, ಚೇಂಜ್ ಆಗಿಬಿಟ್ಟಿ.
ಸಿಟ್ ಸಿಟ್ ಸಿಟ್ಟು ಅಲ್ಲ, ಸಿಟ್ಟು ಆಗತ್ತಿಲ್ಲ. ಅಲ್ಲೇ ಕೆಲಸ ಮಾಡಾಕತ್ತಿದ್ರ ಅದೊಂದು ಏನೋ ಒಂದು ಟೆನ್ಷನ್ದಾಗ ಇದ್ನಲ್ಲ, ಅದಕ್ಕೆ ಬನ್ನಿ ಅದನ್ನು ನನ್ನ ಅದನ್ನು.
ಹ್ಮ್ ಹೌದ.
ಹಾಂ, ಏನು ಹಂಗ ಚಂದಾಗಿ ಬಿಡಿ ಇವತ್ತು. ನಾನು ಭಾರಿ ಸೀರೆ ಗೀರಿ ಉಟ್ಕೊಂಡು ಖಡಕ್ಕಾಗಿ ಬಂದಿ ನೋಡಿ ಇವತ್ತು.
ಹಾ ನಾನ ಚಂದಾಗಿ ಬಂದೇನಿ, ನಿನಗ್ ಸರ್ಪ್ರೈಸ್ ಕೊಡ್ಬೇಕಲ್ಲ, ಅದಕ್ ಚಂದಾಗಿ ಬಂದೇನಿ.
ಗಂಡ ಬಿಟ್ಟ ಇಷ್ಟು ಚಂದಾಗಿ ಹೋಗಾಕ ಗಂಡ ಬಿಟ್ಟ ಅವ.
ಹಾ ಅವೇನ್ ಮಾಡ್ತಾನ? ಹ್ಞೂ ನನ್ ಫ್ರೆಂಡ್ ಮನಿಗ್ ಹೊಕ್ಕೇನ ಅಂದ್ರ ಏನಿಲ್ಲ, ಹ್ಞೂ ಅನ್ನೋದಿಲ್ಲ ಅನ್ನೋಲ್ಲ, ಹೋಗ್ ತಗೋ ರೊಕ್ಕ ತಗೊಂಡ್ ಹೋಗಂತಾನ ಮತ್.
ಹ್ಞೂ ಹ್ಞೂ ಒಟ್ಟು ಆರಾಮದಿಯಲ್ಲ?
ನೀನ
ನಾನು ಆರಾಮದೇನಿ ನೋಡು. ಅಲ್ಲೇ ನಾನು ಇಳ್ದು ಅಲ್ಲೇ ಇಳ್ದಿರ್ಬೇಕಲ್ವ, ಈ ಕಡೆ ಬಂದು ನಾನು ಸುಳ್ಳು ಆಟಾಡ್ತ ನಡ್ಕೊಂತ.
ನಾ ಅಲ್ಲಿ ಮಠ ಇಳ್ಕೊಂಡ್ ನನಗಾರ ಏನ್ ಗೊತ್ತ, ಇಲ್ಲೇ ಇರ್ತಾನ ಅಂತ ಹೇಳಿ ಈ ಮನಿ ಆ ಮನಿ ಯಾಡ ಮನಿ ಆಗ್ಯಾವ, ಇಂತಲ್ ಮನಿ ಕಟ್ಟಾತಿರಿ ನೀವು, ಮಂದಿಲ್ಲ ಮಂದರಿಲ್ಲ ಹೆಂಗ್ ಇರ್ತೀರಿ? ನಾಳೆ ನಾನ್ ಮದ್ವಿ ಮಾಡ್ಕೊಂಡ್ ನೀನ್ ಹೆಂಗ್ ಮದ್ವಿ ಗಿದ್ವಿ ಮಾಡ್ಕೊಂಡ್ರ ನನಗ್ ಬಾಳ ಹೆದರಿಕ್ ಬರ್ತದಪ್ಪ. ಇವ್ ಎರಡ ಮನಿ, ಈ ಮನಿ ನಾನ ಲಾಸ್ಟ್ ಐತಿ ಮನಿ.
ಹಾಂ ನೋಡು, ನಾ ಏನು ಹೇಳ್ತೇನೆ ತಿಳ್ಕೋಟ ಮೊದಲ.
ಹಾ
ಅಪ್ ನಿನ್ನ ಗಂಡ ಚಲೋ ಅದಾನವ. ಗುಡಿಯಾ ದುಡಿಯಾಕ ಗೋಂಡ್ಯಾರ ಕೈಯಾಗ ಹೊಕ್ಕತ್ತದ, ಸಂಜೆ ಮಟನು ದುಡ್ದು ಬರ್ತತಿ. ಅಂಥವಂಗ ಯಾಕೆ ಇದನ್ನ ಮಾಡ್ತಿ? ನಾವು ಹಂಗೆ ಇರೋಣ, ಹಿಂಗೆ ಈಗ ಹೆಂಗೆ ಅಲ್ಲಲ್ಲೇ ಕಂಡಲ್ಲೇ ಅದು ಮಾತಾಡ್ಸೋದು, ಆರಾಮದಿನ ಇಂಥದ್ದು ಎಲ್ಲ ಕಡೆ ಇರೋದು. ಈಗ ಅವ ಗಂಡ ಇದಾನಿಲ್ಲ, ಗಂಡಗ ಮೋಸ ಮಾಡಬ್ಯಾಡ್ದ. ನಾನು ತಿಳಿಸಿ ಹೇಳಾಕತ್ತೇನೆ ನಿನಗೆ, ಅರ್ಥ ಮಾಡ್ಕೊ ನೀನು ಅಟ್ಟ.
ಈಗ ಇದ್ನ ಹೇಳಾಕ್ ಬಂದೇನಿಲ್ಲ, ಆತ್ ತಗೋ ನಾ ಹೊಕ್ಕೇನ್ ತಗೋ.
ನಿನಗ ಅಲ್ಲಿ ಮೂಗಿನ ಮ್ಯಾಗನ ಸಿಟ್ಟು ಐತಿನ, ಇದು ಮೂಗಿನ ಮ್ಯಾಗ ಅಟ್ ವಿಚಾರ ಮಾಡಟ.
ಮತ್ ಹೌದು,
ನಾ ಯಾಕೆ ಹೇಳಾಕತ್ತೇನೆ
ವಿಚಾರ ಮಾಡಿದ್ರ ಏನ್ ಅಂದಿದ್ದಿ ನೀನ? ಏನ್ ಅಂದಿ? ಈಗ ಮಾಡ್ಕೊಂಡ್ರ ಮಾಡ್ಕೊ, ನಾ ನಿನ್ ಮುಂದ್ ಮದ್ವಿ ಮಾಡ್ಕೋತೇನಿ ಅಂತ ಹೇಳಿ ಇಲ್ಲ?
ನನ್ನ ಮುಂದೆ ನನ್ನ
ಎಲ್ಲಾ ಹೇಳಾಕ ನಿನಗ್ ಬಾ ಅಂತ ಹೇಳೇನ ನಾನ?
ಅದನ್ನ ಯಾಕೆ ಹೇಳ್ತೇನೆ ತಿಳ್ಕೊಬೇಕ. ಯಾವಾಗಿದ್ರು ಕಡ್ದಟ್ಟಕ್ಕ ತುರ್ಸಬಾರ್ದು ಹಿಂಗ.
ನೀನು ನನಗ ಮೋಸ ಮಾಡ್ಕೋಬೇಡ. ನೀ ಏನ್ ಹೇಳಿದ್ದಿ ಮೊದ್ಲ?
ನಾನು ಮೋಸ ಮಾಡಾಕತ್ತಿಲ್ಲ ನಿನಗೆ, ತಿಳುವಳಿಕೆ ಬುದ್ಧಿ ರೀತಿ ಹೇಳಾಕತ್ತೇನಿ.
ಹ್ಮ್
ಅವಂಗೂ ಗಂಡ ಅಂದಾನಲ್ಲ, ಚಲೋ ಅದಾನವ.
ಹ್ಮ್
ಏನ್ ಬಿಡಪ್ಪ ಕುಡ್ಕ ಗಿಡಕ ಅಂತಂದ್ರ ಆ ಮಾತು ಬೇರೆ.
ಹ್ಮ್
ಚಲೋ ತೆಂಗ ತಂದು ಹಾಕ್ತಾನ, ಮಾಡಿ ಹಾಕ್ತಿ ನೀನು, ಆರಾಮ್ ಜೀವನ ನಡ್ದೈತಿ, ಹಿಂಗೆ ಸುಖವಾಗಿ ಇರ್ರಿ ಅಂತ ಅನ್ನೋದು ನಂದ.
ಹ್ಮ್ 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 ಮತ್ ನಾವ್ ಪ್ರೀತಿ ಮಾಡಿದ್ದು?
ನಮ್ಮ ಪ್ರೀತಿ ಹಿಂಗೆ ಇರ್ಲಿದ, ಹಿಂಗೆ ಕಂಟಿನ್ಯೂ ಪ್ರೀತಿ ಮಾಡ್ಕೊಂತನೂ ಇರು.
ಹಂಗಂದ್ರ ನೀನು ಯಾವಾಕಿನಾರ ಮದ್ವಿ ಮಾಡ್ಕೊಳಕ್ ನನಗ ಅವ್ನ್ ಕೂಡ ಮದ್ವಿ ಮಾಡ್ಬಿಟ್ಟೇನ?
ಯಾಕೆ ಕೂಡ ಅದು ಹಂಗ
ನಾನು ಗಂಡ ಅಂತ ಅವಂಗ ಒಪ್ಕೊಂಡೇ ಇಲ್ಲ, ನಿನಗ ನನ್ ಗಂಡ ಅಂತ ಹೇಳಿ ಒಪ್ಕೊಂಡೇನ್ ನಾನ.
ನೋಡು, ನನ್ನ ನೀ ಗಂಡ ಅಂತ ಈಗ ಅನ್ನುವಲ್ಯಾಕ ನಾ ಏನ್ ಹೇಳಾಕತ್ತೇನಿ, ಅವ ಎಷ್ಟೋ ಆದ್ರೂ ಅವ್ನ ಗಂಡ ಅವ.
ಹಾ ಹ್ಮ್
ಹ್ಞೂ ನಾ ಇನ್ನೂ ಗಂಡ ಆಗಿಲ್ಲ, ಇನ್ನು ಮ್ಯಾಲ ಗಂಡ ನಾನು.
ಹ್ಮ್ ಹ್ಮ್ ನೀನು ಗಂಡ ಅವ ಅವಕಿನ ಮೊದ್ಲ ನೀನ ಗಂಡ ಆಗಿಬಿಟ್ಟಿ ಅವಾಗನ.
ಆದ್ರೂ ಅವಂದ ಹಿರಿತನ ಅವಾಗನ ಆಗೇನಿಲ್ಲ. ಈಗ ಎದನ್ನ ಏನು ಹೇಳತ್ತಾನೆ ಒಂದ್ ಸ್ವಲ್ಪ ಸೂಕ್ಷ್ಮವಾಗಿ ಯೋಚನೆ ಮಾಡು.
ಹ್ಮ್ ನನಗ ಅದನ್ನೆಲ್ಲ ಏನ್ ಹೇಳ್ಬೇಡ.
ಹಾ
ನನಗ ಮೂಡು ಚಲೋ ಐತಿ ಇವತ್, ನನ್ ಮೂಡ್ ಹಾಳ್ ಮಾಡಾಕ್ ಹೋಗ್ಬೇಡ.
ಮೂಡ್ ಹಾಳು ಮಾಡಾಕ ಅಲ್ಲ ನೋಡಿ, ಅಲ್ಲಿಂದ ಇಲ್ಲಿ ಬಿಸಿಲಾಗ ಬಂದ ಕ್ಯಾಸ ಒಟ್ಟಾಟ ಹ್ಮ್ ಬಂದಿ, ನಾ ಏನ್ ಬ್ಯಾಡ ಅಂದಿಲ್ಲ, ನಾನ ಬೇಕಂತ ಬಂದಿ.
ಮತ್ ನೀ ಬೇಕಂತ ಬಂದೇನಿಲ್ಲ ನಾನ. ಹ್ಮ್ ನೀನು ನನ್ ಸಾಕಾಕ್ ನೋಡಾಕತ್ತಿ ಈಗ. ನಿನಗೂ ಯಾವ್ಯಾಕೆರ ಕೈ ಹೆಚ್ಚಿದ್ದಾಳು, ಅದಕ್ಕ ನೀ ನಡಿ ನಡಿ ಅಂತ ಹೆಚ್ಚಿ.
ಹಾ ನಾನು ಯಾರು ಕೈ ಹಚ್ಚಿಲ್ಲ.
ಹಾ
ನನ್ಗೂ ಮನ್ಯಾಗ ಅಲ್ಲಿ ಇಲ್ಲಿ ಅದು ಹೆಣ್ಣದು ನೋಡಾಡಕತ್ತಾರ.
ಹೇಳಲ್ಲ ನಾನ್ ನನ್ ಪ್ರೀತಿ ಮಾಡಿ ಇಲ್ಲ ನೀ ನಿಮ್ ಮನ್ಯಾಗ ಹೇಳಲ್ಲ.
ಹ್ಮ್ ಅದನ್ನ ಮಾಡ್ಯಾನ ಅಂತ ಹೇಳೇನ ಅವ್ರಿಗೆ ಮಗು ದೊಡ್ಡವ್ರವ್ರ.
ಹಾ ಏನಂತಾರ?
ನಾ ಹೇಳ್ದಟ್ಟಕ್ಕೆ ನನ್ನ ಕೇಳೋದಿಲ್ಲ ಅವರು, ವಿಚಾರ ಮಾಡತ್ತಾರ.
ದೊಡ್ಡವ್ರ್ ಮಾಡ್ಕೋತಾರ ಏನ್ ನೀ ಮಾಡ್ಕೋತೀಯೋ ನನ್ನ?
ಮತ್ತು ನಿಂದ ನೀ ಹೇಳ್ತಿಯಲ್ಲ, ನಾನು ಒಂದ್ ಸ್ವಲ್ಪ
ಆತ್ ತಗೋ, ನೀನು ಹಿಂಗ ಇರ.
ಹ್ಮ್ ಹಾ
ಏನ ನೀನು ನನ್ ಮಾತ್ ಕೇಳು ನೀನ, ನಾನು ಹೋಗ್ತೇನಿ.
ಹಾ ಇಲ್ಲ ಬಾ ಇಲ್ಲಟ, ಅಲ್ಲಿ ಇದ್ರ ಮಠ ಬಿಡ್ತಾನ ಬಾ ಇಲ್ಲಿ. ನೋಡಿ ಮೂಗಿನ ಮ್ಯಾಗನ ಸಿಟ್ಟೈತೆ ಆಕಿಗೂ, ತಡಾಕಿಲ್ಲ ಹೇಳೋದು ಇದು. ಹೋದ್ರೆ ನಾ ಇನ್ನಟ್ ಹೋಗಿ ಅಲ್ಲಿ ದಾರಿಗೆ ಹೋಗಿ ಬಿಟ್ಟು ಬರ್ತಾನ ಆಕಿನೂ. ಬಿಟ್ಟು ಬಂದಿಂದ ಅಲ್ಲೇಟ್ ಕುಂದರ್ಸಿ ಗಿಂದರ್ಸಿ ಏನಾರು ತಂಪು ಗಿಂಪು ಕೂಲ್ ಮಾಡಿ ಎಲ್ಲ ತಿಳುವಳಿಕೆ ಹೇಳಿ ಕಳಿಸ್ಕೊಟ್ಟು ಬರ್ತಾನ ಆಕಿನ.
ನನಗ ಹಿಂದಿಂದ ಗಂಟ್ ಬೀಳಾಕ್ ಹೋಗ್ಬೇಡ, ನನಗ್ ಯಾಕನು ಅನ್ನಕ್ ಹೋಗ್ಬೇಡ. ನೀನ ಸುಮ್ನೆ ಹೋಗ್ಬಿಡು, ನಂಗ್ ಬಂದ್ ದಾರಿಗೆ ಬರ್ತೈತ್, ನಾ ಹೊಕ್ಕೇನಿ.
ನೋಡು ನಿನಗೇನು ಬುದ್ಧಿ ರೀತಿ ಹೇಳುವಟ್ಟ ಇನ್ನು ಕೇಳೋನು ಕೇಳೋದಿಲ್ಲ. ಅಲ್ಲಿಗೆ ಆರಾಮ್ ಹೋಗಿ ಕರ್ಕೊಂಡು ಹೋಗಿ ಬಿಡ್ತಾನಂತ ಬಾ.
ಬ್ಯಾಡ ಹೋಗ್, ನನ್ ಕಾಲ್ ಅದಾವ್, ನಾನ್ ಹೆಂಗ್ ಬಂದೇನ್ ನೋಡ, ನನ್ ತಗೊಂಡ್ ನಾನ ಹೊಡ್ಕೋಬೇಕ.
ಹ್ಮ್ ಹಂಗೆ ಯಾಕಂತಿ ಅಲ್ಲಿ ಯೋಚನೆ ಮಾಡಂತೆ ಬಾ. ಇಲ್ಲಿ ಕುಂತಾರ ಕುಂದ್ರ ಬಾ ಅಟ ಕುಂದ್ರ. ಹಂಗ ಕಡ್ದಟ್ಟಿಗೆ ನನ್ನ ಹಂಗ ಸಿಟ್ಟ ತಡಾಕಿಲ್ಲ ಸಿಟ್ಟ ಅಲ್ಲ, ಏನೋ ಒಂದ್ ಹೇಳಾಕತ್ತೀನಿ ಅಂತಂದ್ರು ಕೇಳೋದಿಲ್ಲ. ಕುಂತಿ ಹ್ಞೂ ಕುಂತಳು ಎಲ್ಲೋ ಅದನ್ನು ಹೇಳೋದಿಲ್ಲ.
ಇಲ್ಯಾಕ್ ನಿಲ್ಸಿದ್ಯ?
ಇಳಿ ಇಲ್ಲಟ ಇಲ್ಲ ತಂಪ್ ಬಸ್ ಸ್ಟ್ಯಾಂಡಿಗೆ ಬೇಡ, ಇಳಿ ಇಲ್ಲಟ ಗಿಡ ಐತಿ ತಂಪಾಗಿ ನನ್ನ ಕೂಲಾಗಿ ಹೇಳ್ತೀನಿ.
ನನ್ ಬಸ್ ಸ್ಟ್ಯಾಂಡಿಗೆ ಬಿಟ್ ಬಿಡಂತಿ ತಗೋ. ಆತ್ ತಗೋ, ಆ ಕಡೆ ಹೊಕ್ಕೇನ್ ಬಾ ಒಂದಿಟ್ ನಾ.
ನೀರು ನೀರು ಕುಡಿ ಅಂತ.
ಮನ್ಸಿಗೆ ಸ್ವಲ್ಪ ಶಾಂತ ಅನಸ್ತ್ ನೋಡಿ, ನೆಳ್ ಸಿಕ್ತು.
ಈಗ ಹಾ ಈಗ ನೆಳ ಸಿಕ್ತಿಲ್ಲ ಈಗ ಮತ್ತ್ ನೀರು ಕುಡಿಯತ್ತ.
ಹ್ಮ್ ಬ್ಯಾಡ ತಗೋ ನೀರ್.
ಇಲ್ಲ ಇಲ್ಲ ಕುಡಿ, ಅದೇನ ಅಂತಾರಲ್ಲ ನೀರ್ ಗೀರ್ ಕುಡಿಬೇಕು.
ಮತ್ ನನಗೆಲ್ಲಾ ಹೇಳುದ್ ಹೇಳಿದ್ರ ಚಂದ.
ಹ್ಮ್
ನಾನು ಅವನ್ ಮ್ಯಾಲ್ ನನಗ ಒಂದ್ ಇಂಚಷ್ಟು ಪ್ರೀತಿ ಇಲ್ಲ. ಪ್ರೀತಿ ಇರುದ ನಿನ್ ಮ್ಯಾಲ್. ನೀನ ಹಿಂಗ ಅಂದ್ರ
ಎಲ್ಲಾರ್ದು ಯೋಚನೆ ಮಾಡ್ಬೇಕಪ್ಪ. ನಿನ್ಗೆ ಎದಕ್ ಬುದ್ಧಿ ರೀತಿ ಹೇಳತ್ತ ನಾನು?
ಈಗ ಆತ್ ತಗೋ, ಈಗ ಅದ್ನ ಹೇಳವ ಹೇಳವ ಅಂದ್ರ ನಾ ಸುಮ್ನೆ ಬಸ್ ಹತ್ತಿ ನಡ್ಕೊಂತ ಹೋಗ್ಬಿಡ್ತೇನೆ.
ಅದನ್ನ ನಿನಗ ಅದನ್ನ ಏನ್ ಹೇಳಾಕತ್ತೀನಿ ಅಂತ ಅರ್ಥ ಮಾಡ್ಕೋಟ್ ನಂದು ಒಟ್ಟ. ನಿನ್ನಷ್ಟಕ್ಕ ನಾನು ನೀನು ಹೇಳಬೇಡ.
ಹ್ಮ್.
ನನ್ನ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡ್ಬೇಕ.
ಹ್ಮ್. ಹ್ಮ್.
ನೀ ಏನಿಲ್ಲ ಹಂಗ ಕರ್ದಟ್ಟಕ್ಕ ನನ್ನ ಇದನ್ನ ಮಾಡಬೇಡ.
ಹ್ಮ್.
ನೋಡು, ಈಗ ಮನಿಗೆ ಹೋಗ್ನಿ ಸೀದಾ.
ಹ್ಮ್. ಹ್ಮ್.
ನಾನು ನಿನಗೆ ರಾತ್ರಿ ಫೋನ್ ಹಚ್ತೇನೆ.
ಹ್ಮ್.
ಫೋನ್ ಹಚ್ಚಿ ಎಲ್ಲ ಕೂಲಾಗಿ ನಾನು ಮಾತಾಡ್ತೇನೆ. ರಾತ್ರಿ ಕೂಲ್ ಇರ್ತೀನಿ. ಈಗ ಬಿಸ್ಲಾಗ ಬಂದಿಯಲ್ಲ, ಕೂಲ್ ಇಲ್ಲ ಈಗ ನೀ ಭಾಳ ಸಿಟ್ಟು ಸಿಟ್ಟು ಮಾಡಾಕತ್ತಿ ನನಗೆ.
ಹಿಡ್ಕೋ ಬಾಟ್ಲಿ, ಬರ್ತೇನೆ ನಾ.
ಹೋದ್ರ ಹೋಗಲ್ ಬಿಡ, ಹುಷಾರಿಂದ ಹೋಗ. ಬಸ್ಸಿಗೆ ಹೋಗ್ಕಾಳಂತ ಎಷ್ಟ್ ಬುದ್ಧಿ ರೀತಿ ಹೇಳೋದು. ಅವ್ನ್ ಪಾಪ ಮಾಡ್ಕೊಂಡ್ ಗಂಡ ಚಲೋ ಅದಾನ. ಈಕಿನ ಹೆಂಗೋ ಇದ್ರು ಕಳ್ಸೀನಿ. ಇನ್ನ ಆಕಿ ಬರ್ತಾಳಲ್ಲ, ಮತ್ತ ಇನ್ನ ಆಕಿಗಟ್ ಸಾಲ್ಕುಲ ಏನ್ ಮತ್ತ ಆಕಿ ಬಂದ್ ಎಲ್ಲಾರ ನಿಂತ್ ಗಿತ್ತಾಳ ಏನ್ ನಿಂತ ಏನೋ ಫೋನ್ ಗೀನ್ ಹಚ್ತಾಳು. ಇನ್ನ ಆಕಿನೊಬ್ಬಾಕಿನ್ ನೋಡ್ಬೇಕಲ್ಲ ನಾನು ಕಿಸ್ ಮಾಡಾಕ್. ಮತ್ತ ಆಕಿ ಬರ್ತಾಳು, ಹೋಗೇ ಬರ್ತಾನೆ ಈಗ ಅಲ್ಲೇ ಸೈಟ್ ಮಟನ ಹೋಗಿ ಬರ್ತಾನೆ.